ಓಕೆ, ಎಸ್ ಐಶ್ವರ್ಯ ಅವರೇ, ನಾನು ಜಸ್ಟ್ ಒನ್ ಸೆಕೆಂಡ್ ನನ್ನ ಸ್ಪಾಟ್ಲೈಟ್ ನ ರಿಮೂವ್ ಮಾಡ್ಬಿಡ್ತೀನಿ. Okay, over to you.
ನಮಸ್ತೆ. First of all, thank you Shivayogi sir ಅವ್ರಿಗೆ, and thanks to Ashwini madam, thanks to Ashika madam, and thanks to Leena madam. I am regularly watching your Instagram videos and I am sharing my ನನ್ನ ಇವಾಗ ಟೆಸ್ಟಮನಿ ಶೇರ್ ಮಾಡ್ತಾ ಇರೋದು. ಫಸ್ಟ್ ನನ್ನ ಮಗಳು ಶೇರ್ ಮಾಡ್ತಾಳೆ. ನಾನು ಅವಳು ಎಕ್ಸಾಮ್ಗೋಸ್ಕರ ಯೂಸ್ ಮಾಡಿದ್ದೆ. ಅವಳು ಯಾವಾಗ್ಲೂ 80s ಅಲ್ಲಿ ಇರ್ತಿದ್ಲು, ಈ ಸತಿ 90s ಬಂದಿದ್ದಾಳೆ. ಸೊ ನನ್ನ ಮಗಳು ಶೇರ್ ಮಾಡ್ತಾಳೆ ಇವತ್ತು.
Good evening, good evening everyone. ನನ್ನ ಹೆಸರು ಆರುಷಿ ಅಂಡ್ ನಾನೀಗ ನೈನ್ತ್ ಗ್ರೇಡ್ ಪಾಸ್ ಆಗಿ 10th grade ನಲ್ಲಿದ್ದೀನಿ. And this time I have scored 91 percentage compared to eighth standard percentage. ನನಗೆ ತುಂಬಾ ಲೈಕ್ ಇಂಪ್ರೂವ್ಮೆಂಟ್ ಬಂದಿದೆ. ಆಮೇಲೆ ನಾನು ಯಾವಾಗ ಹೀಲಿ ಉಪಯೋಗಿಸ್ತಾ ಇದ್ದೆ, ಅವಾಗ ಪ್ರೋಗ್ರಾಮ್ ಕನೆಕ್ಟ್ ಮಾಡ್ಕೊಂಡು, there are three programs in it, which was learning acute, memory and concentration. ಹಾ, ಸೊ ಎವ್ರಿ ಡೇ ನಾನು ಸ್ಕೂಲ್ ನಲ್ಲಿ ಇದ್ದಾಗ ಮಮ್ಮಿ ಡಿಸ್ಟೆನ್ಸ್ ಮೇಲೆ ಹೀಲಿ ಅಡ್ವೈಸರ್ ಮೇಲೆ ಪ್ರೋಗ್ರಾಮ್ ರನ್ ಮಾಡ್ತಾ ಇದ್ಲು. ಆಮೇಲೆ ನಾನ್ ಮನೇಲಿ ಮನೆಗ್ ಬಂದು ಕಾನ್ಸಂಟ್ರೇಷನ್ ಆಮೇಲೆ ಮೆಮರಿ ಮಾಡ್ಕೋತಾ ಇದ್ದೆ. ಸೊ ಬೇಸಿಕ್ಲಿ ಅದರಿಂದ ನನಗೆ ರಿಸಲ್ಟ್ಸ್ ಏನ್ ಬಂದಿತ್ತು ಅಂದ್ರೆ, ನಾನ್ ಯಾವಾಗ ನ್ಯೂ ಟಾಪಿಕ್ ಯಾವ್ದು ಅಡ್ವಾನ್ಸ್ ಟಾಪಿಕ್ ನಂಗೆ ಯಾವ್ದಾದ್ರು ಓದ್ತಾ ಇದ್ರೆ, if I read it completely in one time, then I used to remember the whole thing. ಇದ್ ನಾನು ಒಂದೇ ಸಲ ಓದಿರೋದು ಅಂಡ್ ಒಂದೇ ಸಲ ಓದಿದ ಟಾಪಿಕ್ ಅದ್ ನನ್ಗೆ ತುಂಬಾ ಲೈಕ್ ಇಷ್ಟು point to point I remember everything with that. So ನನ್ನ ಮೆಮರಿ ಸೆಲ್ಸ್ ಎಲ್ಲ ಇಂಪ್ರೂವ್ ಆಗಿದೆ ಮೆಮರಿ ಪ್ರೋಗ್ರಾಮ್ ನಿಂತ. ಆಮೇಲೆ ನನ್ನ concentration period, it used to be my concentration used to be 1 hour, means completely concentratingly ನಾನು ಹೀಗೆ ಓದ್ತಾ ಇದ್ದೆ. ನಡಕ್ಕೆ ಲೈಕ್ ಫೋನ್ ತಗೊಂಡು ಸ್ಕ್ರೋಲ್ ಮಾಡೋದು ಅದೆಲ್ಲ ನಡೀತಾ ಇತ್ತು. But when I started using Healy, ನಾನು ಚೇಂಜಸ್ ಯಾವಾಗ ನೋಡಿದ್ದೆ ಅಂದ್ರೆ, I felt very much bored when I started scrolling through my phone. So ನಾನು ಕಂಟಿನ್ಯೂಸ್ಲಿ ಓದ್ತಾ ಇದ್ದೆ. So once I checked it, to my surprise it was 4 hours. My concentration period has had increased to 4 hours. ನಂದು ನಾನು ತುಂಬಾ ಸರ್ಪ್ರೈಸ್ಡ್ ಆಗಿದ್ದೆ, ಯಾಕಂದ್ರೆ ನಾನು ಅಷ್ಟು ಕೂತು ಕಾನ್ಸಂಟ್ರೇಟಿಂಗ್ ನಾನು ಮಾಡ್ತಾ ಇದ್ದಿರ್ಲಿಲ್ಲ studies, leaving my painting and all. ಆದ್ರೆ I think there is a lot of improvement through Healy. And ನನ್ನ ಎಕ್ಸಾಮ್ ನಲ್ಲಿ ತುಂಬಾ ಸ್ಟ್ರೆಸ್ ತಗೋತಾ ಇದ್ದೆ ಸ್ಟಾರ್ಟಿಂಗ್ ನಲ್ಲಿ, ಬಟ್ ಯಾವಾಗಿಂತ ಹೀಲಿ ಯೂಸ್ ಮಾಡ್ತಾ ಇದ್ದೀನಿ, I think my stress is gone. I don't stress about the exam anymore. ಹಾಗಂತ ಹೇಳಿ I think each and every student should use Healy, and especially who are sitting for board exams and who are also in colleges and who are also completing their degree. So ತುಂಬಾನೇ I think it is very much useful for students, ಯಾಕಂದ್ರೆ ಅವರು ತುಂಬಾ ಲೈಕ್ ಸ್ಟ್ರೆಸ್ ಥ್ರೂ ಹೋಗ್ತಾರೆ, ಇನ್ಕ್ಲೂಡಿಂಗ್ ಮೀ. ಯಾಕಂದ್ರೆ ನಾನು ಎವ್ರಿ ಡೇ 1 ಅವರ್ ಟ್ರಾವೆಲ್ ಮಾಡ್ಬೇಕಾಗುತ್ತೆ ಟೂ ಟೈಮ್, ಅಂಡ್ ನನ್ 2 ಅವರ್ಸ್ ಅಲ್ಲೇ ವೇಸ್ಟ್ ಆಗುತ್ತೆ. And I can't imagine if Healy is not there, I wouldn't have got this much of percent.
So ma'am, ಇವಾಗ ನಾನು ಇದ್ ಮಗಳಿಗೆ ಹೀಲಿ ಯೂಸ್ ಮಾಡಿದ್ದೀನಿ. ನಾನು ನನ್ನ ತಮ್ಮನ್ಗೂ ಕೂಡ ಹೀಲಿ ಯೂಸ್ ಮಾಡಿದೆ. ನಮ್ಮಿಬ್ರು ರಿಲೇಶನ್ಶಿಪ್ ಸ್ವಲ್ಪ ಫ್ಯಾಮಿಲಿ ಮ್ಯಾಟರ್ಸ್ ಇಂದ ಕೆಟ್ಟೋಗಿತ್ತು. I have improved the relationship with my brother also, so we don't have any more arguments between us. Secondly, I am using Healy to many people and I am getting the results very good. ನಾನಿವಾಗ ಒಬ್ಳು ಪ್ರೆಗ್ನೆಂಟ್ ಹುಡುಗಿ ಮೇಲೆ ಯೂಸ್ ಮಾಡಿದೀನಿ. She was having PCOD problem. ಎರಡ್ ಸತಿ ಕನ್ಸೀವ್ ಆಗಿ ಅಬಾರ್ಷನ್ ಆಗಿತ್ತು. ಈ ಸತಿ ಅವಳು ಕನ್ಸೀವ್ ಆದ್ಮೇಲೆ she had a bleeding problem. ನನ್ನ ಹತ್ರ ಹೀಲಿಂಗ್ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಅವಳ ಬೇಬಿ ಹೆಲ್ದಿ ಆಗಿದೆ, ಎಲ್ಲ ಇದೆ. ಸೊ ಇದು ಒಂದು ನನ್ನ ಕಡೆಯಿಂದ ಪರ್ಸನಲ್ ಆಗಿ ಬಂದು ಟೆಸ್ಟಿಮನಿ, ಯಾರು ಇನ್ನೊಬ್ಬರ ಮೇಲೆ ಹೀಲ್ ಮಾಡಿದ್ದು. ಇವಾಗ ರೀಸೆಂಟ್ ಆಗಿ ಇವಾಗ್ಲೇ ನಾನು ಮೀಟಿಂಗ್ ಜಾಯಿನ್ ಆಗಕ್ಕಿಂತ ಮುಂಚೆ ಒಂದ್ 86 ಇಯರ್ ಅಜ್ಜಿಗೆ ಹೋಗಿ ಹೀಲ್ ಮಾಡಿ ಬರ್ತಾ ಇದ್ದೀನಿ ಡೈಲಿ ಅವ್ರ ಮನೆಗೆ ಹೋಗಿ. ಆ ಅಜ್ಜಿದು ಹಿಪ್ ಜಾಯಿಂಟ್ ಫ್ರಾಕ್ಚರ್ ಆಮೇಲೆ ರಿಸ್ಟ್ ಫ್ರಾಕ್ಚರ್ ಆಗಿತ್ತು. ಅಜ್ಜಿ ಆಪರೇಷನ್ ಬೇಡ ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೆ ಕಟ್ ಹಾಕಿ ಕೂರ್ಸಿದ್ದು. ಬೋನು ಫುಲ್ ಹ್ಯಾಂಡ್ ಹಿಪ್ ಎಲ್ಲ ಸ್ವೆಲ್ಲಿಂಗ್ ಇತ್ತು. ಹೀಲಿ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿ ಒನ್ ವೀಕ್ ಅಲ್ಲಿ ಅವ್ರು ಕಟ್ ಹಾಕ್ದವ್ರು ಹೇಳಿದ್ರು ಅಟ್ಲೀಸ್ಟ್ 3 ವೀಕ್ಸ್ ಬೇಕು ಅಂತ. ಒನ್ ವೀಕ್ ಅಲ್ಲೇ ಅವ್ರ ಜಾಯಿಂಟ್ ಎಲ್ಲ ಕರೆಕ್ಟ್ ಆಗಿ ಆಗಿದೆ. ಮತ್ತೆ ಅಜ್ಜಿ ಊಟ ಕೂಡ ಬಿಟ್ಟಿದ್ರು, ಊಟ ಕೂಡ ಕ್ಲಿಯರ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಹೀಲಿ ಇಂಟ್ರೊಡ್ಯೂಸ್ ಮಾಡಿರೋ ಶಿವಯೋಗಿ ಸರ್ ತುಂಬಾ ಧನ್ಯವಾದಗಳು. ಯಾಕಂದ್ರೆ ಇವತ್ತು ನನ್ ಮಗಳು ಇಷ್ಟು ಓದ್ತಾ ಇದ್ದಾಳೆ, ಇಷ್ಟು ಟ್ಯಾಲೆಂಟ್ ಆಗಿದ್ದಾಳೆ ಅನ್ನೋದಕ್ಕೆ ಮೇನ್ ಅವ್ರ ಬ್ಲೆಸ್ಸಿಂಗ್ಸ್ ಇದೆ. ಅವರು ನನ್ ಕನ್ಸೀವ್ ಇದ್ದಾಗಿಂದ ಹಿಡಿದು ನಾವು she is 16 years old, still he is healing her and he is blessing us like anything.
Thank you, thank you, thank you so much. And at a very young age, he gave attunement of Reiki to my daughter at the age of 4.5.
Wow.
So we are always grateful to Shivayogi sir. ಯಾಕಂದ್ರೆ ಅವ್ರ ಕಾಂಟ್ರಿಬ್ಯೂಷನ್ ನಮ್ ಲೈಫ್ ಅಲ್ಲಿ ಏನಿದೆ, ಅದು ವರ್ಡ್ಸ್ ಅಲ್ಲಿ ಹೇಳಿದ್ರೆ ತುಂಬಾ ಕಡಿಮೆ ಆಗತ್ತೆ. That only I can say thanks to universe, he has send us such a wonderful person in our life.
Wow, wow, wow. Aishwarya ಅವರೇ, ಬಹಳ ಖುಷಿ ಆಯ್ತು ನಿಮ್ಮ ಟೆಸ್ಟಿಮೋನಿಯನ್ನ ಕೇಳಿ, ಬಹಳ ಬಹಳ ಖುಷಿ ಆಯ್ತು. ನಿಮ್ ಮಗಳ ಹೆಸರು ಗೊತ್ತಾಗ್ಲಿಲ್ಲ. ನಿಮ್ ಮಗಳ ಹೆಸರು ಗೊತ್ತಾಗ್ಲಿಲ್ಲ. ಓಕೆ, ಒನ್ ಸೆಕೆಂಡ್, ನಿಮ್ಮನ್ನ ಅನ್ಮ್ಯೂಟ್ ಮಾಡ್ತೀನಿ. ನಿಮ್ ಮಗಳ ಹೆಸರು ಗೊತ್ತಾಗ್ಲಿಲ್ಲ.
Arushi ma'am.
Ayushi.
Now she is aiming for to be a topper in her CBSE board for her SSLC.
Wow.
So I everyone to bless her and please give her a tip so that she can use Healy more and she can achieve her goal in that.
Wow. Definitely, definitely, definitely. I mean, ನೀವು ನಿಮ್ಮ ಮಗಳು ಏನೇ ಮಾಡ್.